ಎಡಗಾಲಲ್ಲಿ, ಬಡಗ ಬಲಗಾಲಲ್ಲಿ, ಅದು ಕೆಳಭಾಗದಲ್ಲಿ ಗುಂಡಿದೆ. ಒಂದು ಗಾಲಲ್ಲಿ, ಎಡಗಾಲಲ್ಲಿ ಒಂದು ಜಾಗದಲ್ಲಿ ಗುಂಡಿದೆ, ಬಲಗಾಲಲ್ಲಿ ಎರಡು ಜಾಗದಲ್ಲಿ ಗುಂಡು ಬಿದ್ದಿದೆ. ಹಿಡ್ದಿಲ್ಲ ಅಂತ ಹೇಳಿದರೆ ಈ ಕಂಡೀಷನ್ ಏನಿತ್ತು ಇವತ್ತು, ಇದರದ್ದು ಈ ಕಂಡೀಷನ್ ನೋಡಿದಾಗ, ನಮಗೆ ಸಿಕ್ಕಿದಾಗ ನೋಡಿದಾಗ ತಗ್ಗ ಅದು ಕಾಡಿನಲ್ಲಿ ಇದ್ದಿದ್ರೆ ಅದೇನು ಉಳಿತಿರಲಿಲ್ಲ ಇರಲಿಲ್ಲ.
ಉಳಿತಾ ಇರಲಿಲ್ಲ. ಹ್ಞೂ
ಆ್ಯಂಟಿ ಇನ್ಫ್ಲಮೇಟ್ರಿ ಇದು ಕೊಡುವಾಗ ಸ್ವಲ್ಪ ಲಿವರ್ದ ಮೇಲೆ ಎಫೆಕ್ಟ್ ಇರ್ತದೆ ಅದು.
ಹಾಂ ಹಾಂ
ಅದನ್ನೆಲ್ಲ ಮೆಟಬಲೈಸ್ ಮಾಡುವಾಗ ಲಿವರ್ ಮೇಲೆ ಎಫೆಕ್ಟ್ ಆಗ್ತದೆ ಅಂತೇಳಿ ಸೊ ಒಂದು ಮೂರ್ನಾಲ್ಕು ದಿವಸ ಗ್ಯಾಪ್ ಕೊಟ್ಟು ತದನಂತರ ಅದಕ್ಕೆ ಪುನಃ ಚಿಕಿತ್ಸೆ ಮಾಡೋಣ ಅಂತ ಹೇಳ್ಕೊಂಡು ಪುನಃ ಚಿಕಿತ್ಸೆ ಮುಂದುವರೆದಿದೆ.
ನೈನ್ ಸೆವೆಂಟಿ ಪರ್ಸೆಂಟ್ ಕೊಂಬು ಮುರ್ಕೊಂಡಿದೆ.
ಯಾಕೆ ಸರ್?
ಅದೇ ಆ ಬರೋತ್ತಿಗೆ ಸ್ವಲ್ಪ ಮದ ಇತ್ತು, ಅಗ್ರೆಷನ್ಸ್ ಇತ್ತಲ್ವ, ಬಂದು ಆ ನೋವಿಗೆ ಆಗಲಿ ಮದದ ಸಮಸ್ಯೆಯಿಂದ ಕ್ರಾಲ್ದು ಇದಕ್ಕೆಲ್ಲ ಹೊಡೆದಾಕಿ ಎಲ್ಲ ಮುರ್ಕೊಂಡಿದೆ.
ಹ್ಞೂ ಓ ಅದೇ ಅಲ್ಲ.
ಟ್ರೈನಿಗೆ ಸ್ಟಾರ್ಟ್ ಆಗಿಲ್ಲ ಅವನಿಗೆ. ಅವನಿಗೆ ಇಷ್ಟು ದಿನಾಗೆ ಅವ್ನು ಬರೀ ಟ್ರೀಟ್ಮೆಂಟ್, ಅವ್ನು ಗಾಯವಾಸಿ ಮಾಡೋಷ್ಟೇ ನಾವು ಅವನಿಗೆ ಫೋಕಸ್ ಮಾಡಿದ ಹೊರತು ನೀವು ಟ್ರೀ ಟ್ರೈನಿಂಗ್ ಕೊಡಲೇ ಸ್ಟಾರ್ಟೇ ಮಾಡಿಲ್ಲ ಅವನಿಗೆ ಇನ್ನು.
ಹ್ಞೂ ಅಂದರೆ
ಅದರಿಂದ ಇನ್ನೊಂದು ಎರಡು ಮೂರು ತಿಂಗಳು ಬೇಕಾಗ್ಬೋದು ಅಂತ ಅನಿಸುತ್ತೆ ನಮಗೆ.
ಹ್ಞೂ ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಾಜೂರು ಕರ್ಣ ಆನೆನ ಹಿಡಿದು ಒಂದು ಒಂದು ತಿಂಗಳು ಕಳೆದಿರ್ಬೋದು. ಅದ್ರ ಕಾಲುಗಳಿಗೆ ಕೆಲವು ಗುಂಡುಗಳು ತಗುಲಿ ತುಂಬ ನೋವನ್ನ ಪಡ್ತಾ ಇದ್ದ. ಈ ಕ್ರಾಲ್ಗೆ, ದುಬಾರೆ ಸಾಕಣೆ ಶಿಬಿರದ ಕ್ರಾಲ್ಗೆ ಹಾಕಿದ್ಮೇಲೆ ಅವನಿಗೆ ಗುಂಡುಗಳು ತಗುಲಿದೆ ಅಂತ ಗೊತ್ತಾಯಿತು. ಅದನ್ನು ಟ್ರೀಟ್ ಮಾಡ್ತಾ ಇರೋದು ನಮ್ಮ ಪಶು ವೈದ್ಯರು ಡಾಕ್ಟರ್ ಚಿಟ್ಟಿಯಪ್ಪ ಸರು, ಮತ್ತು ಅದನ್ನು ನೋಡ್ಕೋತಾ ಇರೋರು ನಮ್ಮ ದುಬ್ ದುಬಾರೆ ಸಾಕಣೆ ಶಿಬಿರದ D R F Ranjan sir. ಅವರಿಬ್ಬರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಕಾಜೂರು ಕರ್ಣ ಆನೆಗೆ ಯಾವಾಗ ಗುಂಡು ತಗಲಿದೆ ಅಂತ ಗೊತ್ತಾಯಿತು? ಈಗ ಟ್ರೀಟ್ ಮಾಡ್ತಾ ಇದ್ದೀರಾ ನೀವು?
ಈಗ ಕಾಜೂರು ಕರ್ಣನಿಗೆ ಗುಂಡು ತಗುಲಿದ್ದು ಅಂತ ಹೇಳೋದು ಅದು ಹಿಡಿದಾಗಲೇ ಗೊತ್ತಾಗಿದೆ, ಕಾಲಲ್ಲಿ ಮೈಯಲ್ಲೆಲ್ಲ ಗುಂಡಿದೆ ಅಂತ ಹೇಳ್ಕೊಂಡು.
ಹಾಂ
ಬಟ್ ಅದರ ತೀವ್ರತೆ ಯಾವ ಮಟ್ಟದಲ್ಲಿದೆ ಅಂತ ಹೇಳೋದು ನಮಗೆ ಸರಿಯಾಗಿ ಅದು ಹತ್ತಿರಕ್ಕೆ ಸಿಕ್ಕಿದ ಮೇಲೆ ಗೊತ್ತಾಗಿದ್ದು.
ಹ್ಞೂ ಎಷ್ಟು ಗುಂಡುಗಳು ಇದ್ದಾವೆ ಸರ್ ಈಗ?
ಅಷ್ಟರವರೆಗೆ ಈಗ ಮೇಜರ್ ಗುಂಡು ಅಂತ ಹೇಳಿದರೆ ಈಗ ಅದು ಒಂದು ಸ್ವಲ್ಪ ನೇರಕ್ಕೆ, ಒಂದು ಸ್ವಲ್ಪ ಸೈಡಿಗೆ ಅಂತೇಳಿ ಬಲಗಾಲಲ್ಲಿ.
ಮಂಡಿ
ಸೊ ಎಲ್ಲ ಕೀವು ತುಂಬಿಕೊಂಡಿತ್ತು ಫುಲ್. ಇನ್ನು ಮೈಯಲ್ಲಿ ಸಹ ಅದೆಲ್ಲ ಚರೆ ಏಟು ಅಂತ ಹೇಳ್ತೀವಿ ನಾವು, ಸಣ್ಣ ಸಣ್ಣ ಗುಳ್ಳೆ ಹಂಗೆ ಮುಖದ ಮೇಲೆಲ್ಲ ಚರೆ ಏಟುಗಳು, ಆ ಗಂಟು ಗಂಟಾಗಿದೆಯಲ್ಲ ಅದೆಲ್ಲ ಸಣ್ಣ ಚರೆ ಏಟುಗಳು, ಈ ಹಕ್ಕಿ ಹಕ್ಕಿ ಎಲ್ಲ ಹೊಡಿತಾರಲ್ಲ ಅಂಥದ್ದು.
ಅದು ಗಂಟು ಗಂಟು ಆಗಿದೆಯಲ್ಲ? ಹಾಂ ಹಾಂ ಹಾಂ
ಆ ಚೆರೆ ಏಟುಗಳು ಮೈ ಮೇಲೆಲ್ಲ ಇದೆ, ಮುಖದ ಮೇಲೆಲ್ಲ ಇದೆ. ಅದೇನಂತ ದೊಡ್ಡದೇನೋ ಇದೆಲ್ಲ ನಮಗೆ ಮೇಜರ್ ಪ್ರಾಬ್ಲಮ್ಮು ಇದ್ದಿದ್ದು ಈ ಕಾಲದು ಎರಡು ಹಿಂದೆ ಕಾಲಿಗೆ ಒಡೆದೇ ಇಟ್ಟು ಅದು ಭಾಳ ಕೀವು ಆಗಿತ್ತು, ಕೀವು ತುಂಬಿಕೊಂಡಿತ್ತು.
ಗುಂಡು
ತದನಂತರ ಒಂದೇ ದಿವಸ ಕಾಲಿಗೆ ಹಾಕಿದ ಆಗಲೇ ಆನೆ ಅಷ್ಟು ಉಗ್ರ ಇತ್ತು. ಅದು ಆನೆ ಭಾಳ ಉಗ್ರ ಇತ್ತು, ಆಕಾಶಕ್ಕೆ ಕಾಲೆತ್ತಿ ಒದಿತಾ ಇತ್ತು, ಇದರಲ್ಲಿ ಕಷ್ಟ ಇತ್ತು. ಅದು ಒಂದು ಎರಡು ದಿವಸ ಅದು ಸ್ವಲ್ಪ ತಡೀಲಿ ಅಂತ ಹೇಳ್ಕೊಂಡು ಸ್ವಲ್ಪ ಎರಡು ದಿವಸ ತಡೆದುಕೊಂಡು ಅದರದ್ದು ಫಸ್ಟ್ ಎಡಗಾಲದ್ದು ಗಾಯನ ಎರಡನ್ನೂ ಆನೆ ಒಂದು ನಾವು ಅಬ್ಸರ್ವ್ ಮಾಡ್ತೇವೆ, ಅದು ಮಲಗ್ತದೆ, ಇದು ಮಲಗ್ತಾ ಇಲ್ಲ. ಯಾಕೆಂದರೆ ಎರಡು ಕಾಲಲ್ಲಿಯೂ ಅದು ಸಪೋರ್ಟ್ ಕೊಟ್ಟು ಏಳಬೇಕು ಮಲಗಿದಾಗ. ಸೊ ಅದಕ್ಕೆ ಅದಕ್ಕೆ ಸೈಕಲಾಜಿಕಲಿ ನಾನು ಹೇಳೋಕ್ಕೆ ಆಗ್ತದ ಆಗೋದಿಲ್ವ ಅಂತ ಹೇಳೋ ಒಂದು ಭಾವನೆ ಮನೋಸ್ಥಿತಿ ಇರ್ತದೆ ಅದರಲ್ಲಿ. ಆನೆಯಲ್ಲಿ ನಮ್ಮಲ್ಲಿ ಬಿಟ್ಟರೆ ಹೇಳೋಕ್ಕಾಗೋದು ಹೋದರೆ ಅಂತ. ಸೊ ಅದರಿಂದ ಈಗ ನಾವು ಅಷ್ಟೇ ಒಂದೇ ಸತಿ ಟ್ರೀಟ್ ಮಾಡುವಾಗ ಈಗ ಎರಡೂ ಕಾಲನ್ನ ಒಂದೇ ಸತಿ ಓಪನ್ ಮಾಡಿಬಿಟ್ರೆ ಇನ್ನೂ ಕಷ್ಟನೇ. ಸೊ ಅದಕ್ಕೆ ಸ್ವಲ್ಪ ಯಾವುದು ಹೆಚ್ಚು ಕೀವು ಕಟ್ಟಿ ಬಂದಿದೆ ಅದಕ್ಕೆ ಎಡಗಾಲದ ಅದು ಹೆಚ್ಚು ಇದಿತ್ತು, ಊತ ಹೆಚ್ಚಿತ್ತು ಇದಿತ್ತು. ಸೊ ಆಪ್ಷನ್ ತಗೊಂಡು ಎಡಗಾಲದನ್ನ ಓಪನ್ ಮಾಡೋದು. ಓಪನ್ ಮಾಡಿದಾಗ ಅದು ಪಸ್ಸು ಬಂದಿದೆ ಎಲ್ಲ ನೀವು ನೋಡಿದ್ದೀರ, ಲೀಟ್ರ್ಗಟ್ಟಲೆ ಲೀಟ್ರೆಲ್ಲ ಬಕೆಟ್ ಲೆಕ್ಕದಲ್ಲಿ ಪಸ್ಸು ಕೀವು ಬಂತು.
ಹ್ಮ್ ಅದು ಕೀವು
ಸೊ ಹಾಗೆ ಅದಕ್ಕೆ <clears throat> ಏನೆಲ್ಲ ಬೇಕು ನಾವು ಆ್ಯಂಟಿ ಇನ್ಫ್ಲಮೇಟ್ರಿ ಅಂತ ಹೇಳ್ತೀವಿ, ನೋವು ನಿವಾರಕ ಮತ್ತು ಇದು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ಸ್. ಸೊ ಅದನ್ನು ಕಂಟಿನ್ಯೂಸ್ ಕೊಟ್ಟಿದ್ದೀವಿ. ಇದಕ್ಕೆ ಕೊಟ್ಟಿದ ಮೇಲೆ ಅದಕ್ಕೆ ರೆಸ್ಪಾಂಡ್ ಆಯ್ತು. ಅದು ರೆಸ್ಪಾಂಡ್ ಆಗಿ ಕೀವು ಎಲ್ಲ ಒಳಗೆ ಕಟ್ಟಿದ್ದದೆಲ್ಲ ಇಷ್ಟಿಷ್ಟು ದಪ್ಪದಕ್ಕೆ ಪೀಸೆ ಕೀವು ಎಲ್ಲ ಬಿದ್ದು ಗಾಯ ಈಗ ಒಂದು ಹಂತಕ್ಕೆ ಬಂದಿದೆ.
ಮಾಂಸ
ನಮ್ಮ ಅಂದಾಜಲ್ಲಿ ಒಂದು ಎಂಬತ್ತು ಪರ್ಸೆಂಟು ಎಂಬತ್ತೈದು ಪರ್ಸೆಂಟು ಗುಣ ಆಗಿದೆ. ಸೊ ಅದನ್ನು ನೋಡಿಕೊಂಡು ನಾವು ಒಂದು ತದನಂತರ ಒಂದು ವಾರ ಗ್ಯಾಪ್ ಕೊಟ್ಟು, ಒಂದು ವಾರ ಹೆಚ್ಚೆ ಕೊಟ್ಟಿದ್ದೇವೆ ಅಂತ ಕಾಣುತ್ತೆ ಅಂದಾಜು, ಎಂಟು ಹತ್ತು ದಿವಸ ಗ್ಯಾಪ್ ಕೊಟ್ಟುಬಿಟ್ಟು ಬಲಗಾಲದನ್ನು ಓಪನ್ ಮಾಡೋದು. ಬಲಗಾಲದನ್ನು ಓಪನ್ ಮಾಡಿದಾಗ ಸೊ ಅದರಲ್ಲೂ ಅಷ್ಟೇ ಹಂಗೆ ಕೀವಿತ್ತು. ಸೊ ಅದು ಕೀವು ಹೊರಗೆ ದಾಟಿ ಇದಾಗಿ ಅದು ಈಗ ವಾಸಿ ಆಗುವ ಹಂತದಲ್ಲಿ ಸ ಅದು ಅದರಲ್ಲೂ ಗುಂಡು ಬಂತು, ಇದರಲ್ಲೂ ಗುಂಡು ಬಂತು.
ಅದನ್ನು ತೆಗೆದ್ರ ಸರ್? ಅದನ್ನು ಗುಂಡನ್ನು ಬಂತು, ಗುಂಡು ಎರಡು ಗುಂಡು ತೆಗ್ದಿದ್ದೀರಾ ಇವಾಗ?
ಎರಡು ಗುಂಡು ತೆಗೆದಿದ್ದೀವಿ, ಅದನ್ನು ತೆಗೆದು ಇದಾಗಿದೆ. ಈಗ ಆ್ಯಂಟಿಬಯೋಟಿಕ್ಸ್ ಕೊಡ್ತಾ ಇದ್ದೀವಿ. ಆ್ಯಂಟಿಬಯೋಟಿಕ್ಸ್ ಕಂಟಿನ್ಯೂಸ್ ಕೊಟ್ಟಿದ್ದೇವೆ, ಕೊಟ್ಟು ಪುನಃ ಬ್ರೇಕ್ ಕೊಟ್ಟಿದ್ದೇವೆ, ಒಂದು ನಾಲ್ಕೈದು ದಿವಸ ಬ್ರೇಕ್. ಯಾಕೆ ಅಂತ ಹೇಳಿದ್ರೆ ಆ್ಯಂಟಿಬಯೋಟಿಕ್ ಹೈಯೆಸ್ಟ್ ಪ್ಲಸ್ ನಾವು ಪೇನ್ ಕಿಲ್ಲರ್ ಆ್ಯಂಟಿ ಇನ್ಫ್ಲಮೇಟ್ರಿ ಇದು ಕೊಡುವಾಗ ಸ್ವಲ್ಪ ಲಿವರ್ದ ಮೇಲೆ ಎಫೆಕ್ಟ್ ಇರ್ತದೆ, ಅದು ಅದನ್ನೆಲ್ಲ ಮೆಟಬಲೈಸ್ ಮಾಡುವಾಗ ಲಿವರ್ ಮೇಲೆ ಎಫೆಕ್ಟ್ ಆಗ್ತದೆ ಅಂಥೇಳಿ ಸೊ ಒಂದು ಮೂರ್ನಾಲ್ಕು ದಿವಸ ಗ್ಯಾಪ್ ಕೊಟ್ಟು ತದನಂತರ ಅದಕ್ಕೆ ಪುನಃ ಚಿಕಿತ್ಸೆ ಮಾಡೋಣ ಅಂತ ಹೇಳ್ಕೊಂಡು ಪುನಃ ಚಿಕಿತ್ಸೆ ಮುಂದುವರೆದಿದೆ ವರಿಸಿದ್ದೇವೆ.
ಹಾಂ ಹಾಂ
ವಾಸಿ ಆಗ್ತಾ ಉಂಟು, ಹೆಚ್ಚಿನ ಅಂಶ ಇನ್ನೂ ಅಂತ ಇದಿಲ್ಲ. ಆದರೆ ಆನೆ ಇನ್ನೂ ನಮ್ಮ ಒಂದು ಹತೋಟಿಗೆ ಸರಿಯಾಗಿ ಇಂಜೆಕ್ಷನ್ ಕೊಡೋದಕ್ಕೆ ಇದು ಮಾಡಲಿಕ್ಕೆ ನಿಲ್ಲೋದಾಗಲಿ ಆ ಗಾಯ ತೊಳಿಲಿಕ್ಕಾಗಲಿ ಕಷ್ಟಪಟ್ಕೊಂಡು ಹೆಂಗೋ ತೊಳೆದು ಮಾಡಿ ಅದಕ್ಕೆ ಔಷಧಿ ಹಾಕ್ತಾಯಿದ್ದೇವೆ. ಸೊ ಅದರಿಂದ ಈಗ ಗುಣ ಆಗುವ ಹಂತದಲ್ಲಿದೆ. ಇದು ಅಂದಾಜು ಏಯ್ಟಿ ಪರ್ಸೆಂಟ್ ಆಗಿದೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟು ಮೊದಲಿಕ್ಕೆ ಕಂಪೇರ್ ಮಾಡಿದರೆ ಇನ್ನೊಂದು ಇಪ್ಪತ್ತು ಪರ್ಸೆಂಟು ವಾಸಿ ಆಗಲಿಕ್ಕಿದೆ. ಸಮಯ ತಗೊಳ್ತದೆ ಅದು, ಆ ಸಮಯ ತಗೊಂಡು ವಾಸಿ ಆಗ್ತದೆ ಅಂತ ಹೇಳೋ ಆಶಾಭಾವನೆ ಇದೆ.
ವಾಸಿ ಆಗುತ್ತೆ. ಹ್ಞೂ ಇಲ್ಲ ಸರ್, ಖಂಡಿತ ವಾಸಿ ಆಗುತ್ತೆ.
ಅಂತ
ಇನ್ನೊಂದು ಗುಂಡು ಇದೆಯಾ ಸರ್ ಇನ್ನೊಂದು ಕಾಲಲ್ಲಿ?
ಇಲ್ಲ, ಇನ್ನೊಂದು ಕಾಲಲ್ಲಿ ಗುಂಡಿಲ್ಲ ಗುಂಡಿಲ್ಲ ಹಾಂ ತೆಗೆದಿವಿ.
ಇಲ್ಲ, ಈಗ ಇದ್ದಿದ್ದು ಎರಡು ಗುಂಡುಗಳನ್ನ ತೆಗ್ದಿದ್ದೀರಾ.
ಈಗ ಏನೂ ತೊಂದರೆ ಇಲ್ಲ.
ಅಂತ ಗಾಯ ವಾಸಿ ಆಗಬೇಕು, ಅದು ಕೀವು ಪೂರ್ತಿ ಕಂಪ್ಲೀಟ್ ಖಾಲಿ ಆಗಬೇಕು.
ಗಾಯ ವಾಸಿ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳ್.
ಅದು ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಮಧ್ಯದಲ್ಲಿ ಒಂದು ಇರ್ತದೆ, ನಾವೇನಾಗ್ತದೆ ಅದೊಂದು ಎಲ್ಲ ನಮಗೆಲ್ಲ ಆಗ್ತದಲ್ಲ ಬಾವು, ಆ ಬಾವು ಬಂದಾಗ ಏನಾಗ್ತದೆ, ಅದು ಬೆಳೆದು ಬಂದಾಗ ಮಧ್ಯದಲ್ಲಿ ತುತ್ತಾಗ್ತದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮಧ್ಯದಿಂದ ದಾಟ್ತದೆ. ಅದರಲ್ಲಿ ನಾವೇನು ಮಾಡ್ತೇವೆ, ಮನುಷ್ಯರಲ್ಲಿ ಕೆಳಗಿಂದ ಮೇಲಿಂದ ಎಲ್ಲ ಅದನ್ನು ಹೆಸ್ಕೊಬಿಟ್ಟು ಪ್ರ ಇದು ಮಾಡ್ತೇವೆ. ಈಗ ಇದೇನಾಗ್ತದೆ, ಈ ಗ್ರಾವಿಟಿ ಫ್ಲೋನಲ್ಲಿ ಮೇಲೆ ಇರೋದು ಹೆಚ್ಚು ಬರ್ತದೆ, ಸೈಡಲ್ಲಿ ಇರೋದು ಬರ್ತದೆ. ಈ ಕೆಳಗಿರೋದನ್ನ ನಾವು ಹಮರಿಸಿ ಅದನ್ನ ಹೊರಗೆ ದಾಟಿಸೋದು ಭಾಳ ಕಷ್ಟದೊಂದು ಕೆಲಸ.
ಹ್ಮ್
ಅದನ್ನು ಆ ಕೋಲಲ್ಲಿ ಬಡಿಯಲ್ಲಿ ಹಾಕಿ ನಾವು ಕೈ ಹಾಕಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ಕಷ್ಟ, ರಿಸ್ಕ್.
ಹೌದು, ಅದು ಹಾಕಿಸ್ಕೊಳಕ್ಕೂ ಇಲ್ಲ, ಅದು ಆ ಕಡೆ ಈ ಕಡೆ ಓಡಾಡೋದು ಓಡಾಡ್ತಾನೆ.
ಹಾಕ್ಸ್ಕೊಳ್ಳೋದಿಲ್ಲ. ಮುಟ್ಟಿದ್ರು ಸಮೇತ ಇದು ಆಚೆ ಈಚೆ ಓಡಾಡ್ತದೆ. ಈವನ್ ಇಂಜೆಕ್ಷನ್ ಕೊಡಲಿಕ್ಕೂ ಸರ್ಕಸ್ ಮಾಡಬೇಕು, ಅದರ ಜೊತೆಯಲ್ಲಿ ಸರ್ಕಸ್ ಮಾಡಿ ಅಂತೂ ನನ್ನ ಅಂದಾಜಲ್ಲಿ ಒಂದು ಎಂಬತ್ತು ಪರ್ಸೆಂಟು ವಾಸಿ ಆಗಿದೆ.
ಹೌದೌದು. ಹ್ಮ್ ವಾಸಿಯಾಗಿದ್ದಾನೆ. ಹ್ಮ್
ಇನ್ನು ಸ್ವಲ್ಪ ಸಮಯ ತಗೊಳ್ತದೆ ಅಂತ.
ಈಗ ಆಹಾರ ಎಲ್ಲ ತಿಂತಾ ಇದ್ದಾನೆ.
ಆಹಾರ ಮಾಮೂಲು ತಿಂತಾ ಇದೆ, ಚೆನ್ನಾಗಿ ತಿಂತಾ ಇದೆ. ಹೆಚ್ಚು ಆಹಾರನೇ ಕೊಡ್ತಾ ಇದ್ದೀವಿ.
ಹ್ಮ್
ಫುಲ್ ಬಾಕಿ ನಮ್ಮ ಆನೆಗೆಲ್ಲ ಏನು ಕೊಡ್ತಾ ಇದ್ದೀವಿ ಆ ರೀತಿ ಅದೇ ಆಹಾರ ಫುಲ್ ಕ್ವಾಂಟಿಟಿ ಅದು ಇದಕ್ಕೂ ಹೋಗ್ತಾ ಇದೆ.
ಹ್ಮ್ ಅದೇ ಮಾಮೂಲಿ.
ಸೊಪ್ಪು ಯಥೇಚ್ಛ ಸೊಪ್ಪು ಹೋಗ್ತಾ ಇದೆ.
ಹ್ಮ್ ಏನು ತೊಂದರೆ
ಸೊ ಅದರಿಂದ ಆಶಾಭಾವನೆ ಇದೆ, ಏನು ತೊಂದರೆ ಆಗೋದಿಲ್ಲ ಅಂತ. ಬಟ್ ಸ್ವಲ್ಪ ಸಮಯ ಬೇಕು ಅದು ವಾಸಿ ಆಗಲಿಕ್ಕೆ.
ಬೇಕು. ಈಗ ಎಷ್ಟು ದಿನದಿಂದ ಟ್ರೀಟ್ಮೆಂಟ್ ನಡೀತಾ ಇದೆ ಸರ್?
ಟ್ರೀಟ್ಮೆಂಟಿಗೆ ಅದು ಹಿಡ್ದ ಮೂರು ದಿವಸದಿಂದ ಮೂರನೇ ದಿವಸದಿಂದನೇ ಪ್ರಾರಂಭ ಮಾಡಿದ್ದೀವಿ ನಾವು.
ಇಂದನೇ ಟ್ರೀಟ್ ಹ್ಞೂ ಈಗ ಒಂದು ತಿಂಗಳು ಕಳೀತಾ ಅಂತ.
ಆಗಲೇ ಆಲ್ಮೋಸ್ಟ್ ಒಂದು ತಿಂಗಳು ಕಳೀತು. ಹಾಂ, ಇನ್ನೂ ಕೊಡಬೇಕಾಗ್ತದೆ.
ಇನ್ನೂ ಎಷ್ಟು ದಿನ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ?
ಈಗ ನಾವು ಸೆಕೆಂಡ್ ರೌಂಡ್ ಇನ್ನೊಂದು ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಇನ್ನೊಂದು ಐದಾರು ದಿವಸ ಅದು ಕಂಟಿನ್ಯೂಸ್ ಕೊಡ್ತೀವಿ.
ಹ್ಞೂ ಹ್ಞೂ ಈಗ ಸಾಕಾನೆಗಳು ಟ್ರೀಟ್ಮೆಂಟ್ ಮಾಡೋದಕ್ಕೂ ಸರ್, ಇವಾಗ ಕ್ರಾಲ್ ಹಾಕಿರೋ ಆನೆನ ಟ್ರೀಟ್ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಸರ್?
ಅದು ಕೊಟ್ಟಾಗ ಒಂದು ಹಂತಕ್ಕೆ ಬರ್ತದೆ ಅದು. ಅದು ಅಜಗಜಾಂತರ ವ್ಯತ್ಯಾಸ.
ಹ್ಞೂ
ಸಾಕಾನೆಗಳೀಗ ನಾವು ಹೇಳಿದಂಗೆ ಮಲಗು ಅಂದರೆ ಮಲಗ್ತದೆ, ಯಾವ ಸೈಡ್ ಬೇಕು ಆ ಸೈಡ್ ತಿರುಗು ಅಂದರೆ ಎಲ್ಲಿ ಕೊಡಬೇಕು ಏನು ಕೊಡಬೇಕು ಅಂತ ಹೇಳೋದನ್ನ ನಾವು ಮಾಡ್ಬೋದು.
ಹ್ಞೂ
ಬಟ್ ಇದರಲ್ಲಿ ಆ ರೀತಿ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. ಸರ್ಕಸ್ ಮಾಡಿಕೊಂಡು ಸರ್ಕಸ್ ನನಗೆ ಎಲ್ಲಿ ಯಾವ ಜಾಗದಲ್ಲಿ ಸಿಗ್ತದೆ ಆ ಕ್ರಾಲಲ್ಲಿ ಅದು ನಿಂತು ಹಂಗೆ ಅದಕ್ಕೆ ಇಂಜೆಕ್ಷನ್ ಕೊಡಬೇಕಾಗ್ತದೆ.
ಅಷ್ಟು ಇಷ್ಟು ಸರ್ಕಸ್ ನಡುವೆನೂ ಟ್ರೀಟ್ ಮಾಡ್ತಾ ಇದ್ದೀರಾ,
ಇದರಲ್ಲಿ ಮಾಡಲೇಬೇಕು, ಏನು ಮಾಡೋದು, ನಮ್ಮ ಕರ್ತವ್ಯ ಈಗ ಅದನ್ನ ವಾಸಿ ಮಾಡಬೇಕು.
ಅನಿವಾರ್ಯ. ಅಕಸ್ಮಾತ್ ಸರ್, ಅಕಸ್ಮಾತ್ ಏನಾದರೂ ಕಾಜೂರು ಕರ್ಣನ ಹಿಡ್ದಿಲ್ಲ ಅಂದಿದ್ರೆ ಯಾವ ರೀತಿ ತೊಂದರೆ ಆಗ್ತಾ ಇತ್ತು ಸರ್?
ಹಿಡ್ದಿಲ್ಲ ಅಂತ ಹೇಳಿದರೆ ಈ ಕಂಡೀಷನ್ ಏನಿತ್ತು ಇವತ್ತು, ಇದರದ್ದು ಈ ಕಂಡೀಷನ್ ನೋಡಿದಾಗ ನಮಗೆ ಸಿಕ್ಕಿದಾಗ ನೋಡಿದಾಗ ತಗ್ಗ ಅದು ಕಾಡಿನಲ್ಲಿ ಇದ್ದಿದ್ರೆ ಅದೇನು ಉಳಿತಿರಲಿಲ್ಲ ಇರಲಿಲ್ಲ ಸ್ವಂತ
ಉಳಿತಾ ಇರಲಿಲ್ಲ. ಹ್ಞೂ ಏಕೆಂದರೆ ಆಲ್ರೆಡಿ ಎರಡು ಗುಂಡುಗಳು ತಗಲಿ ಅದು ತುಂಬ ನೋವನ್ನ ಪಡ್ತಾ ಇತ್ತು.
ನೋವು ಪಡ್ತಾಯಿತ್ತು, ಮಲಗ್ತಾನೂ ಇರಲಿಲ್ಲ, ಇದಾಗ್ತಾಯಿತ್ತು. ಅದು ಕೀವು ಇನ್ನು ಹೆಚ್ಚಾಗ್ತಾಯಿತ್ತು. ಈಗ ನಮ್ಮದು ಆ್ಯಂಟಿಬಯೋಟಿಕ್ ಅದಕ್ಕೆ ಲೋಕಲ್ ಗಾಯಕ್ಕೆ ಅಪ್ಲಿಕೇಶನ್ ಎಲ್ಲ ಆಗ್ತಾ ಇರೋದರಿಂದ ಸೊ ಅದು ಈಗ ವಾಸಿ ಆಗ್ತಾ ಬರ್ತಾ ಇದೆ.
ಹ್ಞೂ
ಬಟ್ ಕಾಡಿನಲ್ಲಿ ಹಿಂಗೆ ಆಗೋದಿಲ್ಲ, ಆಗ್ತಿರಲಿಲ್ಲ.
ಹೌದು.
ಕಾಡಿನಲ್ಲಿ ಅದು ಕಷ್ಟ ಇತ್ತು, ಬದುಕೋದು ಕಷ್ಟ ಇತ್ತು.
ಹ್ಞೂ ಹಿಡಿದು ಒಂದು ಒಳ್ಳೆ ಕೆಲಸ ಆಯಿತು ಸರ್, ಒಳ್ಳೇದಾಯಿತು.
ಹಾಂ, ಹಿಡಿದಿದ್ದು ಇವಾಗ ಒಂದು ಒಳ್ಳೆ ನಮಗೆ ಕಷ್ಟ ಆಯಿತು, ಅದಕ್ಕೆ ತ ಸ್ವಲ್ಪ ಒಳ್ಳೆಯದಾಯಿತು ಅಷ್ಟೇ.
ಅದು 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 ಪ್ರಾಣ ಉಳೀತು ಅದರದ್ದು.
ಆಯಿತು. ಹಾಂ, ಸ ಆಯಿತು.
ಹ್ಞೂ Thank you sir, thank you sir. ಈಗ ಚಿಟಿಪ್ಪ ಡಾಕ್ಟ್ರು ಬಂದು ನೋಡ್ತಾರೆ ಸರ್ ಆನೆನ. ಅದಾದಮೇಲೆ ಸರ್ ನೀವು ಹೇಗೆ ನೋಡ್ಕೋತಾ ಇದ್ದೀರಾ, ಹೇಗೆ ಅವನು ಸ್ಪಂದಿಸ್ತಾ ಇದ್ದಾನೆ ಸರ್ Kajuru Karna?
Kajuru Karna almost ಈಗ ನೈಂಟಿ ಪರ್ಸೆಂಟ್ ಇಲ್ಲ ಹೀಲಾಗಿದೆ ಎಲ್ಲ.
ಹ್ಞೂ
ಈಗ ಮುಂಚಿನಷ್ಟು ಸಮಸ್ಯೆ ಇಲ್ಲ. ಬಟ್ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಡಾಕ್ಟ್ರೆಲ್ಲ ಮಾಡಿ ಹೋದ್ಮೇಲೆ ಅದು ಕಾಲು ಅದರದ್ದೆಲ್ಲ ಕ್ಲೀನಿಂಗ್ ಮಾಡೋದು, ಫಸ್ಟ್ ಏಡ್ ಮಾಡೋದು, ಅದಕ್ಕೆ ಆಯಿಂಟ್ಮೆಂಟ್ ಅದೆಲ್ಲ ಮೆಡಿಸಿನ್ ಏನೇ ಅಪ್ಲೈ ಮಾಡೋದೆಲ್ಲ ಮಾಡ್ಕೊಳ್ತಿದ್ದೀವಿ ಅದನ್ನೆಲ್ಲ.
ಹ್ಞೂ ಹ್ಞೂ ಆಯಿಂಟ್ಮೆಂಟ್ ಎಲ್ಲ ನೀವೇ ಹಚ್ಬೇಕು.
ಹ್ಞೂ ಎಲ್ಲ ನೋಡ್ಕೊಂಡು ಹಚ್ಕೊಳ್ತೀವಿ ನಾವು.
ಒಂದು ದಿನಕ್ಕೆ ಎಷ್ಟು ಸರಿ ಆಯಿಂಟ್ಮೆಂಟ್ ಹಚ್ಬೇಕು ಸರ್?
ಮೂರು ಮೂರು ಹೊತ್ತು ಮಾಡ್ತೀವಿ.
ಹ್ಞೂ
ಕ್ಲೀನಾಗಿ ತೊಳೆದು ಬೆಳಿಗ್ಗೆ ಸಂಜೆ ರಾತ್ರಿ ಸಂಜೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮಾಡ್ತೀವಿ, ಮೂರು ಹೊತ್ತು ಮಾಡ್ತೀವಿ.
ಹ್ಞೂ ಹ್ಞೂ ಅವ್ನು ತೊಳಸ್ಕೋತಾನ ಸರ್ ಅವನು ನಿಜವಾಗ್ಲೂ?
ಇಲ್ಲ ಇಲ್ಲ ಅವ್ನು ಸ್ವಲ್ಪ ಇದು ಮಾಡಲ್ಲ, ನಮ್ಮ ಕೋಪ್ರೇಟ್ ಅಷ್ಟು ಇದು ಮಾಡಲ್ಲ. ಬಟ್ ನಾವು ಫೋರ್ಸೇಬಲ್ ನಾವು ಬಿಡೋದಿಲ್ಲ, ಅದು ಕ್ಲೀನ್ ಆಗಂಟ ನಾವು ಬಿಡ್ತಿಲ್ಲ.
ಹ್ಞೂ
ಎಷ್ಟೋ ಎಷ್ಟೊತ್ತಾದರೂ ನಾವು ಅದನ್ನು ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಾಕಿ ನಾವು ಇದು ಮಾಡ್ತೀವಿ ಡೈಲಿ, ಪ್ರತಿದಿನ ಮೂರು ಮೂರು ಹೊತ್ತು ಮಾಡ್ತೀವಿ ನಾವು ಅದನ್ನು.
ಹ್ಞೂ ಫಸ್ಟ್ ಸರ್ ಹಿಡಿಬೇಕಾದ್ರೆ ಯಾವ ಥರ ಇದ್ದ, ಇವಾಗ ಹೇಗಿದ್ದಾನೆ ಸರ್ ಅವನು?
ಹಿಡಿಬೇಕಾದ್ರೆ ಎಗ್ರೆಸಿವ್ನೆಸ್ ತುಂಬ ಇತ್ತು. ಈಗ ಬರ್ತಾ ಬರ್ತಾ ಟ್ರೀಟ್ಮೆಂಟ್ ಆದಮೇಲೆ ಸ್ವಲ್ಪ ಸುಧಾರಿಸಿದ್ದಾನೆ. ಒಂದು ಏಯ್ಟಿ ಪರ್ಸೆಂಟ್ ಕ ಇದಾಗಿದೆ, ಒಂದು ಟ್ವೆಂಟಿ ಪರ್ಸೆಂಟ್ ಎಗ್ರೆಸಿವ್ನೆಸ್ ಹಾಗೇ ಇದೆ ಇನ್ನು.
ಹ್ಞೂ
ಕೊಂಬು ಅರ್ಧ ಮುರ್ಕೊಂಡಿದ್ದಾನೆ, ಪೋಸ್ಟ್ ಅದರದ್ದು ನೈನ್ ಸೆವೆಂಟಿ ಪರ್ಸೆಂಟ್ ಕೊಂಬು ಮುರ್ಕೊಂಡಿದೆ.
ಯಾಕೆ ಸರ್?
ಅದೇ ಆ ಬರೋತ್ತಿಗೆ ಸ್ವಲ್ಪ ಮದ ಇತ್ತು, ಎಗ್ರೆಸಿವ್ನೆಸ್ ಇತ್ತಲ್ವ, ಬಂದು ಆ ನೋವಿಗೆ ಆಗಲಿ ಮದದ ಸಮಸ್ಯೆಯಿಂದ ಕ್ರಾಲ್ದು ಇದಕ್ಕೆಲ್ಲ ಹೊಡೆದಾಕಿ ಎಲ್ಲ ಮುರ್ಕೊಂಡಿದ್ದಾನೆ.
ಹ್ಞೂ ಓ, ಕೊಂಬು ಮುರಿದು ಹೋಗಿದೆ. ಅದರಿಂದ ಏನೋ ತೊಂದರೆ ಆಗಲ್ವಾ ಸರ್ ಈಗ ಕೊಂಬು ಮುರಿದೋದ್ರಿಂದ?
ಇಲ್ಲ, ಏನು ಸಮಸ್ಯೆ ಆಗಲ್ಲ. ಕೊಂಬು ಬಾಟಮಿಂದ ಮುರಿದೋದ್ರೆ ಸಮಸ್ಯೆ ಆಗುತ್ತೆ, ತುದಿ ಮುರಿದೋಗಿದ್ರೆ ಯಾವ ಸಮಸ್ಯೆ ಆಗಲ್ಲ. ನೆಕ್ಸ್ಟ್ ಪುನಃ ಬೆಳೀತದೆ ಅದು.
ಹ್ಞೂ, ತುದಿ ಮಾತ್ರ ಮುರ್ಕೊಂಡಿದ್ದಾನೆ.
ಏನು ನಮ್ಮ ಉಗುರು ಹೆಂಗೆ ಬೆಳೀತದೆ ಅದೇ ಥರ ಬೆಳೀತದೆ ಅದು.
ಹಾಂ ಹಾಂ
ಸ್ಟಾರ್ಟಿಂಗ್ ತುಂಬ ಕ್ರಿಟಿಕಲ್ ಆಗಿತ್ತು, ನಮಗೆ ನಮಗೆ ತುಂಬ ಭಯ ಇತ್ತು, ಇದು ಯಾವ ಥರ ಅಂತೇಳಿ ಭಯ ಇತ್ತು. ಈಗ ಒಂದು ನೈಂಟಿ ಪರ್ಸೆಂಟ್ ಹೀಲ್ ಆಗಿದೆ, ಸಮಸ್ಯೆ ಏನಿಲ್ಲ. ಸಮಸ್ಯೆ ಇಲ್ಲ ಅಂದರೆ ಬರ್ತಾ ಇದ್ದಾರೆ. ಬಟ್ ಈ ನೋವಿಂದಲೇ ಸ್ವಲ್ಪ ರ್ಯಾಶ್ ಆಗ್ತಿದ್ದಾನೆ, ಚಾರ್ಜ್ ಮಾಡ್ತಿದ್ದಾನೆ.
ಹ್ಞೂ ಆಗ್ತಿದೆ. ಹ್ಞೂ
ಬಟ್ ಆ ಇಬ್ಬರು ಮಾವುತ ಕವಡಿಗಳಿಗೆ ಸ್ವಲ್ಪ ಶಾಂತ ಆಗಿದೆ.
ಹ್ಞೂ
ನಾವೆಲ್ಲ ಸ್ವಲ್ಪ ಟ್ರೀಟ್ಮೆಂಟ್ ಮಾಡೋದಕ್ಕೆ ಸ್ವಲ್ಪ ರ್ಯಾಶ್ ಆಡ್ ಆಡ್ತಾನೆ, ಬಟ್ ಚೆನ್ನಾಗಿ ನಡೀತಾ ಇದೆ, ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಎಷ್ಟು ದಿನ ಆಗ್ಬೋದು ಸರ್ ಇನ್ನು ಹೊರಗಡೆ ಅನ್ನೋಕೆ ಬರಕ್ಕೆ ಬರಲಿಕ್ಕೆ?
ಅವನ ಥರ ಟ್ರೈನಿಗೆ ಸ್ಟಾರ್ಟ್ ಆಗಿಲ್ಲ ಅವನಿಗೆ.
ಅದೇ ಅಲ್ಲ.
ಅವನಿಗೆ ಇಷ್ಟು ದಿನಾಗೆ ಅವ್ನು ಬರೀ ಟ್ರೀಟ್ಮೆಂಟ್, ಅವ್ನು ಗಾಯವಾಸಿ ಮಾಡೋಷ್ಟೇ ನಾವು ಅವನಿಗೆ ಫೋಕಸ್ ಮಾಡಿದ ಹೊರತು ನೀವು ಟ್ರೀ ಟ್ರೈನಿಂಗ್ ಕೊಡಲೇ ಸ್ಟಾರ್ಟೇ ಮಾಡಿಲ್ಲ ಅವನಿಗೆ ಇನ್ನು.
ಹ್ಞೂ ಅಂದರೆ
ಅದರಿಂದ ಇನ್ನೊಂದು ಎರಡು ಮೂರು ತಿಂಗಳು ಬೇಕಾಗ್ಬೋದು ಅಂತ ಅನಿಸುತ್ತೆ ನಮಗೆ.
ಹ್ಞೂ ಅಂದರೆ ಈಗ ನೀವು ಟ್ರೀಟ್ಮೆಂಟ್ ಎಲ್ಲ ಮುಗಿದ್ಮೇಲೆ ಅವ್ನು ಟ್ರೈನಿಂಗ್ ಕೊಡಬೇಕು.
ಕಾಲು ಫುಲ್ ಗುಣ ಆದಮೇಲೆ ಇನ್ನು ಅದಕ್ಕೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿವರೆಗೆ ನಾವು ಅದಕ್ಕೆ ಟ್ರೈನಿಂಗ್ ಮಾಡಲ್ಲ, ಹಂಗೇನೆ ಇಟ್ಕೊಂಡಿರ್ತೀವಿ ನಾವು.
ಎಷ್ಟು ಕಷ್ಟ ಆಗ್ತಿದೆ ಸರ್ ಅವನ್ನ ನೋಡ್ಕೊಳ್ಳೋಕ್ಕೆ ನಿಮ್ಗಳಿಗೆ?
ಅವ್ನು ನೋಡ್ಕೊಂಡು ವಿಪರೀತ ವಿಪರೀತ ಕಷ್ಟ ಆಗ್ತಿದೆ, ಬಟ್ ಅನಿವಾರ್ಯ ಮಾಡಲೇಬೇಕು ನಾವು. ಮೂಕ ಪ್ರಾಣಿ, ಅದ್ರ ರೋದನೆ ಬಾ ಮಾತು ಬಂದಿದ್ರೆ ಹೇಳ್ತಿತ್ತು ಹಿಂಗಾಗುತ್ತೆ ನಮಗೆ ಅಂತೇಳಿ. ಮಾತು ಬರ್ತಿಲ್ಲ, ನಾವೇ ಅದನ್ನು ತಿಳ್ಕೊಂಡು ಕೆಲಸ ಮಾಡಬೇಕಾಗುತ್ತೆ ನಮಗೆ.
ಅವನು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ನಾನು ನೋಡ್ತಿದ್ದೆ ಸರ್, ಅವನು ಸೊಂಡನ ಕಚ್ಕೊಂಡು ಇದ್ದ, ಅದ್ರ ನೋವು ಅವನಿಗೆ ಅವ್ನು ಹೇಳ್ಕೊಳಕ್ಕಾಗ್ತಿಲ್ಲ. ಮನುಷ್ಯರು ಆದರೆ ಮಕ್ಕಳಾದರೆ ಹತ್ತು ಬಿಡ್ತಾರೆ ಅಥವಾ ಕಿರ್ಚುತ್ತಾರೆ, ಏನೋ ಹೇಳ್ಕೋತಾರೆ.
ಹೌದು, ನೋವು, ಇರಿಟೇಷನ್ ಇದೆಲ್ಲ ಇರುತ್ತೆ. ನೋವು, ಇರಿಟೇಷನ್, ಅದಕ್ಕೆ ಫಸ್ಟ್ ಫಸ್ಟ್ ಗೊತ್ತಾಗ್ತಿತ್ತಿಲ್ಲ ನಾವು ಯಾಕೆ ಈ ಥರ ಮಾಡ್ತಿದ್ದೀವಿ ಅಂತೇಳಿ, ನಮಗೆ ಕೋಪ್ರೇಟ್ ಮಾಡ್ತಿತ್ತಿಲ್ಲ.
ಹ್ಞೂ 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 ನೋವಿದೆ ಅಲ್ಲ ಸರ್?
ಈಗ ಸ್ವಲ್ಪ ಪರವಾಗಿಲ್ಲ, ಈಗ ಸ್ವಲ್ಪ ಕೋಪ್ರೇಟ್ ಮಾಡ್ತಾ ಇದೆ. ಬಟ್ ನೋವು ಇದೆ, ನೋವು ಇರುತ್ತೆ. ಆಲ್ಮೋಸ್ಟ್ ಮೂರು ನಾವು ಮೂರು ಗುಂಡು ಹೊರಗೆ ತೆಗೆದಿದ್ದೀವಿ, ನಮ್ಮ ಕ ನಮಗೆ ನಮಗೆ ಸಿಕ್ಕಿದೆ.
ಹ್ಞೂ
ಇನ್ನೂ ಒಂದು ಎರಡು ಮೂರಲ್ಲಿ ಬಿದ್ದೋಗಿದೆ, ಅದು ಸಿಕ್ಕಿದೆ. ಅದಕ್ಕಾಗಿ
ಹ್ಞೂ. ಒಟ್ಟು ಆರು ಗುಂಡುಗಳು ಅದಕ್ಕೆ ತಗುಲಿ ಇದು
ಮೈ ಇಡೀ ಚರೆಗಳಿದ್ದಾವೆ, ಮರೆ ಮೈ ಇಡೀ ಸ್ವಲ್ಪ.
ಅಂದರೆ ಫುಲ್ ಮುಖ ಮತ್ತು ಮೈಯಲ್ಲೆಲ್ಲ ಗಂಟು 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 ಇದೆಯಲ್ಲ ಸರ್.
ಹೌದು ಹೌದು ಹೌದು, ತುಂಬ ಚರೇಟುಗಳು ಮೈ ಇಡೀ ಇದ್ದಾವೆ ಅದಕ್ಕೆ.
ಸರಿ, ಒಂದೇ ನೀವೆಲ್ಲರೂ ಟ್ವೆಂಟಿ ಫೋರ್ ಅವರು ಅಂದರೆ ಬೆಳಗ್ಗೆಯಿಂದನೂ ರಾತ್ರಿ ತನಕನೂ ನೋಡ್ಕೋತೀರಾ, ಮತ್ತೆ ಪ್ರತಿನಿತ್ಯನೂ ನೋಡ್ಕೊಳ್ಳೇಬೇಕು, ಪ್ರತಿನಿತ್ಯ ನೋಡಬೇಕು.
ಹೌದು, ಪ್ರತಿನಿತ್ಯ ಡ್ರೆಸ್ಸಿಂಗ್ ಮಾಡಲೇಬೇಕು. ಅದಕ್ಕಾಗಿ ತುಂಬ ಕ್ಯೂ ಬರ್ತಾ ಇರ್ತದೆ ಕಾಲಲ್ಲಿ, ತುಂಬ ತೊಳೆದು ಬಿಟ್ಟು ಮೆಡಿಸಿನ್ ಮಾ ಅಪ್ಲೈ ಮಾಡಲೇಬೇಕು, ಅದಕ್ಕೆ ಇಂಜೆಕ್ಷನ್ ಕೊಡಲೇಬೇಕು ಅದಕ್ಕೆ.
ಹ್ಞೂ
ಕರ್ಣ ಬಂದು ಎರಡು ತಿಂಗಳಾಯಿತು.
ಹ್ಞೂ
ಎರಡು ತಿಂಗಳು ಕಂಪ್ಲೀಟ್ ಆಗಿದ್ದರೆ ಆಲ್ಮೋಸ್ಟ್ ನಮ್ಮದು seventy percent seventy to eighty percent ನಮ್ಮದು ಟ್ರೈನಿಂಗ್ ಮುಗಿದೋಗ್ತಿತ್ತು.
ಹಾಂ ಹಾಂ
ಇನ್ನೇನು ಮೇಲೆ ಎಡೆ ಮೇಲೆ ಕ್ರಾಲ್ನ ಪಾರ್ಟಿಷನ್ ಮಾಡಿ ಮೇಲೆ ಹತ್ತು ಆ ಆ ಇದು ಮಾತ್ರ ಬಾಕಿ ಇರ್ತಿತ್ತು.
ಹಾಂ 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 ಹ್ಞೂ
ಸೊ ಇವನಿಗೆ ಯಾವುದೂ ಮಾಡಲಿಲ್ಲ. ಇನ್ನು ಆಲ್ಮೋಸ್ಟ್ ಇನ್ನೂ ಕಂಟಿನ್ಯೂ ಒಂದು ಮೂರು ತಿಂಗಳು ತಗೊಳುತ್ತೆ. ಇನ್ನು ಇದು ಗಾಯ ಒಣಗಲಿಕ್ಕೆ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕು. ಫುಲ್ ಕಂಪ್ಲೀಟ್ ಕ್ಯೂರ್ ಆಗಲಿಕ್ಕೆ ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇನ್ನು ಬಾಕಿ ಇನ್ನು ಇನ್ನು ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ಮೂರು ತಿಂಗಳು ತಗೋ. ಒಟ್ಟು ನನಗೆ ಮಳೆಗಾಲಕ್ಕಿಂತ ಮುಂಚೆನೇ ಅವನು ಹೊರಗೆ ತರಬೇಕು ಅಂತ ಒಂದು ಇದಿದೆ.
ಹ್ಞೂ
ಅದಕ್ಕಾಗಿರೋ ಎಲ್ಲ ಪ್ರಯತ್ನ ಮಾಡ್ತಿರ್ತೇವೆ. ಅದನ್ನು ಮಳೆಗಾಲಕ್ಕೆ ತರಲೇಬೇಕು ನಾವು ಹೊರಗಡೆ.
ಹ್ಞೂ ಇಲ್ಲಾಂದರೆ ಮತ್ತೆ ಅದು ಮಳೆ ಬಂದು ಅವನು ಗಾಯಕ್ಕೆ ಇನ್ಫೆಕ್ಷನ್ ಎಲ್ಲ ಆಗೋ ಥರದ ಚಾನ್ಸಸ್ಸು ಇರುತ್ತೆ.
ಇಲ್ಲಾಂದರೆ ಇನ್ನೂ ಸಮಸ್ಯೆ ಇನ್ನೂ ಸಮಸ್ಯೆ ಬರುತ್ತೆ, ಆಗುತ್ತೆ. ಹೌದು, ಯಾವಾಗ ಹೊರಗೆ ಬಂತು ನಮಗೆ ಸ್ವಲ್ಪ ಕೋಪ್ರೇಟ್ ಮಾಡಿ ನಮ್ಮ ನಮ್ಮ ಮಾತು ಕೇಳಿ ನಾವು ಹತ್ತಿರ ಹೋದರೂ ಅದೇನು ಮಾಡದೇ ಇದ್ದರೆ ಈಸಿ ನಮಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ.
ಹ್ಞೂ
ಒಳಗಿದ್ರೆ ಇನ್ನೂ ಕಷ್ಟ, ಟ್ರೀಟ್ಮೆಂಟ್ ತುಂಬ ಕಷ್ಟ ನಮಗೆ ಒಳಗಿದ್ದರೆ.
ಹಾಂ, ಒಳಗಡೆ ಅಂತಂದರೆ ಯಾವ ಥರ ಕಷ್ಟ ಆಗ್ತದೆ?
ಕ್ರಾಲ್ ಒಳಗಡೆ ಇದ್ದರೆ ಅದಕ್ಕೆ ಕರೆಕ್ಟಾಗಿ ಇಂಜೆಕ್ಷನ್ ಮಾಡೋಕ್ಕಾಗಲ್ಲ, ಅಥವಾ ಒಂದು ಸೈಡಿಗೆ ನಿಲ್ಲಿಸ್ಕೋಬೇಕು, ನಿಲ್ಲಲ್ಲ.
ಹ್ಞೂ ಹ್ಞೂ
ಈ ಹೊರಗೆ ಬಂದರೆ ನಮ್ಮ ಆನೆಗಳು ಸಾಕಾನೆಗಳು ಇದರಿಂದ ಅದನ್ನು ಟ್ರೀಟ್ಮೆಂಟ್ ಮಾಡ್ಕೋಬೋದು ಈಸಿ ಈಸಿ.
ಮಾಡ್ಕೋಬೋದು ಅಂತ. ಆಗ ನಿಮ್ಗೆ ಇನ್ನೂ ಒಂದು ಮೂರು ತಿಂಗಳು ಅಂತಂದರೆ ಜೂನೇ ಆಗುತ್ತೆ.
ಇನ್ನೊಂದು ಮೂರು ತಿಂಗಳು ಬೇಕು. ಇದನ್ನು ಅದೇ ಇದು almost fifteen to twenty days ಬೇಕು ಫುಲ್ ಹೀಲ್ ಆಗಕ್ಕೆ ಆಗಿದೆ. ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿವಸ ಕಂಪ್ಲೀಟ್ ಗುಣ ಆಗುತ್ತೆ.
ಹ್ಞೂ
ಅದಾದಮೇಲೆ ಅದ್ರ ಕಂಡೀಷನ್ ನೋಡಿಕೊಂಡು ಇದು ಇದು ಮಾಡ್ತೀವಿ ನಾವು.
ಈ ಆನೆಗಳು ಸರ್ ಈ ಮುಂದೆ?
ಈ ಆನೆಗಳು ವೇದ ಇದು ವಿರಾಜ್ ಅಂತ ಇರುತ್ತೆ, ತಿಮ್ಮತ್ತಿದ ಆನೆ, ಅದಕ್ಕೇನು ಪರವಾಗಿಲ್ಲ, ಇದಾಗಿದೆ.
ಹ್ಞೂ
ಈ ಮಕನ ಒಂಥರ ಜಡ್ಡು ಹಿಡಿದು ಬಿಟ್ಟಿದ್ದಾನೆ ಅವನು.
ಹ್ಞೂ ಮಕನ.
ಅವನು ಅವನು ಎಲ್ಲ ಎಲ್ಲರಿಗೆ ಎರಡು ಸಲ ಹೇಳಿದ್ರೆ ಹತ್ತು ಸಲ ಹೇಳ್ಬೇಕು ಅವನಿಗೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಾಗೆ ತೊಂದರೆ ಇಲ್ಲ. ಇನ್ನೊಂದು ಹದಿನೈದು ಸಲ ಹದಿನೈದು ಇಪ್ಪತ್ತು ದಿನದಲ್ಲಿ ಮಕನನ್ನು ಹೊರಗೆ ತೆಗಿತೀವಿ.
ಇವರಿಬ್ರಿಗೂ ಟ್ರೈನಿಂಗ್ ಆಗಿದೆ, ಆದರೆ ಕಾಜೂರು ಕರ್ಣ.
ಆಲ್ಮೋಸ್ಟ್ ಆಗಿದೆ. ಕಾಜೂರು ಕರ್ಣನಿಗೆ ಮಾತ್ರ ಆಗಲಿಲ್ಲ, ಸ್ಟಾರ್ಟ್ ಮಾಡಿಲ್ಲ.
ಹ್ಞೂ
ಅವನಿಗೆ ಮಾಡ್ತೀವಿ ಇನ್ನು ಸ್ವಲ್ಪ ದಿನ ಬಿಟ್ಟು, ಒಂದು ಇಪ್ಪತ್ತು ದಿನ ಆದಮೇಲೆ ಅದಕ್ಕೆ ಗಾಯದ ಕಂಡೀಷನ್ ನೋಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ಅದಕ್ಕೆ.
ಹ್ಞೂ ಅಂದರೆ ಗಾಯ ಫುಲ್ ವಾಸಿ ಆಗಲೇಬೇಕು, ನೀವೇನಾದರೂ ಅದಕ್ಕೆ ಟ್ರೈನಿಂಗ್ ಕೊಡಬೇಕು ಅಂದರೆ ಮಾಡೋಕ್ಕಾಗಲ್ಲ.
ಆ ವಾಸಿ ಆಗದೆ ನಾವು ಅದಕ್ಕೆ ಏನೂ ಟ್ರೈನಿಂಗ್ ಕೊಡೋಕ್ಕೆ ಹೋಗಲ್ಲ, ನಾವು ಕೊಡೋಕ್ಕೆ ಹೋಗಲ್ಲ.
ಹ್ಞೂ
ಫಸ್ಟ್ ಅದು ಗುಣಮುಖವಾಗಿ ಅದು ಕರೆಕ್ಟಾಗಿ ಇದ್ಮೇಲೆ ಮಾತ್ರ ನಾವು ಸ್ಟಾರ್ಟ್ ಮಾಡ್ತೀವಿ ಅದು.
Okay, thank you sir, thank you.
Okay madam.
ಇದಿಷ್ಟು ಕಾಜೂರು ಕರ್ಣ ಆನೆಯ ವಿಡಿಯೋ. ಅದಕ್ಕೆ ಹಿಡಿಬೇಕಾದ್ರೇ ಅದರ ಕಾಲಲ್ಲಿ ಗುಂಡುಗಳಿದ್ದಾವೆ ಅಂತ ಗೊತ್ತಾಯಿತು. ಹಾಗಾಗಿ ಕ್ರಾಲ್ಗೆ ಹಾಕಿದ್ಮೇಲೆ ಟ್ರೀಟ್ಮೆಂಟು ನಡೀತಾ ಇದೆ. ಅದನ್ನು ಸದ್ಯಕ್ಕಂತೂ ಹೊರಗಡೆ ತೆಗಿಯೋಕ್ಕಾಗೋದಿಲ್ಲ. ಅದ್ರ ಟ್ರೀಟ್ಮೆಂಟ್ ಫುಲ್ಲು ಮುಗಿದ ಮೇಲೇ ಹೊರಗಡೆ ತರೋಕ್ಕೆ ಸಾಧ್ಯ ಆಗೋದು, ಮತ್ತು ಟ್ರೈನಿಂಗ್ ಕೊಡೋಕ್ಕೆ ಸಾಧ್ಯ ಆಗೋದು. ಮತ್ತು ಯಾವ ರೀತಿ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀವಿ ಅಂತ ಡಾಕ್ಟರ್ ಚಿಟ್ಟೆಪ್ಪ ಡಾಕ್ಟ್ರು ಹೇಳಿದ್ರು. ಅದು ಹೇಗೆ ಸ್ಪಂದಿಸ್ತಾ ಇದೆ, ಯಾವ ಥರ ತರಬೇತಿನ ನಾವು ನೀಡ್ತಾ ಇದ್ದೀವಿ ಅಂತ ರಂಜನ್ ಸರ್ ಹೇಳಿದ್ರು. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.